ಜಾಸ್ತಿ ಮಾತಾಡೋಕ್ಕಾಗಲ್ಲ. ಪಂಚಾನನ ತನೋದ್ಭೂತಾನ್ ಪಂಚಾಕ್ಷರ ಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯನ್ ಜಗದ್ಗುರೂನ್. ವಿಶ್ವಾರಾಧ್ಯ ಗೋತ್ರಾಬ್ದಿ ಚಂದ್ರರುಂದ್ರೋ ಯಶೋನ್ವಿತಃ ಶ್ರೇಯಸೇ ಭೂಯಸೇ ಭೂಯಾನೋ ಶ್ರೀ ಹಾಲಸ್ವಾಮೀನಾಂ ಸದ್ಗುರು. ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ ಗುರುದೇವರನ್ನ, ಆದಿ ಜಗದ್ಗುರು ಪಂಚಾಚಾರ್ಯರನ್ನ, ಶರಣ ಪರಂಪರೆಯನ್ನು ಮನದಲ್ಲಿ ಸ್ಮರಿಸಿ ಇವತ್ತಿನ ಪೂಜ್ಯತ್ರೆಯರ ಪುಣ್ಯಾರಾಧನಾ ಧರ್ಮ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಡಾಕ್ಟರ್ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ಮುಹೂರ್ತವನ್ನು ಮಾಡಿರುವಂತಹ ಎಲ್ಲ ಪರಮ ಪೂಜ್ಯರಿಗೂ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಪತ್ರಕರ್ತರೇ, ಪತ್ರಿಕಾ ಮಾಧ್ಯಮದವರೇ, ಮಾಧ್ಯಮ ಮಿತ್ರರೇ, ಶ್ರೀ ಗುರುಗಳ ಕೃಪೆಗೆ ಪಾತ್ರರಾಗಲು, ಭಗವತಿ ಶಕ್ತಿಯ ಭಗವತಿ ಗುಳ್ಳಮ್ಮ ದೇವಿಯ ಕೃಪೆಗೆ ಪಾತ್ರರಾಗಲು ಬಂದಿರುವಂತಹ ಶ್ರೀಮಠದ ಭಕ್ತಾದಿಗಳೇ ಮತ್ತು ಭಜನಾಸಕ್ತರೇ, ತಾಯಂದಿರೇ, ಸಮಯದ ಅಭಾವ, ಎಲ್ಲರಿಗೂ ಪ್ರಸಾದಕ್ಕೆ ಸಮಯ ಆಗಿಬಿಟ್ಟದೆ. ಅದರಿಂದ ಅದರ ವಿಚಾರವನ್ನೇ ಮಾತಾಡ್ಬಿಡ್ತೀನಿ, ಹೆಚ್ಚೇನು ಬೇಡ. ಶ್ರೀಮಠದ ಇತಿಹಾಸದಲ್ಲಿ ನಾವು ಕಂಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಈ ಮಠದ ಹೆಸರು ಹಾಲಸ್ವಾಮಿ ಮಠ ಅಂತ ಮೊದಲು ಇತ್ತು ಅಲ್ವಾ, ತಾವೆಲ್ಲ ಕಂಡಂಗೆ. ಅದ ನಂತರದಲ್ಲಿ ಹಾಲಸ್ವಾಮಿ ಬೃಹನ್ ಮಠವಾಯಿತು. ಆದರೆ ಇದರ ಹಿಂದೆ ಹಾಲಸ್ವಾಮಿ ಮಠಕ್ಕೆ ಇನ್ನೊಂದು ಹೆಸರಿತ್ತು. ಏನಪ್ಪ ಅಂತಂದರೆ ಹಾಲಸ್ವಾಮಿ ದಾಸೋಹ ಮಠ ಅಂತ ಈ ಮಠದ ಹೆಸರು. ಅದಕ್ಕೆ ತಕ್ಕಂಗೆ ಇಲ್ಲಿ ಪ್ರತಿನಿತ್ಯವೂ ದಾಸೋಹವನ್ನು ಮಾಡ್ತಾ ಇದ್ರು. ಇದರ ಮೂಲ ಹೆಸರು ದಾಸೋಹ ಮಠದ ಹಾಲಸ್ವಾಮಿಗಳು ಅಂತಲೇ ಕರೀತಾ ಇದ್ರು. ಅಂದರೆ ಹಾಲಸ್ವಾಮಿ ದಾಸೋಹ ಮಠ ಅಂತ ಮಠದ ಹೆಸರು. ಅದೇ ರೀತಿಯಾಗಿ ನಿರಂತರ ದಾಸೋಹವನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಮೂಲ ಹಾಲಸ್ವಾಮಿಗಳು ಆ ಪರಂಪರೆಯನ್ನು, ದಾಸೋಹವನ್ನು ನಡೆಸ್ಕೊಂಡು ಬರೋದನ್ನು ಮಹಾಲಿಂಗ ಸ್ವಾಮಿಗಳು ತಾವು ನಡೆಸ್ಕೊಂಡು ಬರ್ತಾ ಇದ್ರು. ಅದರ ಜೊತೆಯಲ್ಲಿ ಇದು ಸಾಂಸಾರಿಕ ಮಠವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ಅವರ ಮಡದಿಯರು ಅಂದ್ರೆ ನಮ್ಮ ಅಜ್ಜಿಯಂದಿರು ಆ ಕಾರ್ಯವನ್ನು ನಡೆಸ್ಕೊಂಡ್ ಬರ್ತಾ ಇದ್ರು. ಯಾರಪ್ಪ ಅಂತಂದ್ರೆ ಅವ್ರನ್ನ ಇವತ್ತು ಭಕ್ತರು ಇವತ್ತು ಅವ್ರನ್ನ ಬಂದಾಗೆಲ್ಲ ಬಹಳ ಚೆನ್ನಾಗಿ ನಮ್ಮನ್ನ ಆತಿಥ್ಯವನ್ನು ಮಾಡಿ ಕಳಿಸ್ತಾ ಇದ್ರು ಅಂತ ಹೇಳ್ತಾರೆ. ಬಂಗಾರಮ್ಮನವರು, ಗೌರಮ್ಮ ಅವ್ರನ್ನ ಅಲ್ವಾ, ಇವತ್ತು ನೆನೆಸ್ಕೊಂತಾರೆ ಅವ್ರನ್ನ. ಅದು ಹಂಗೆ ನಡ್ಕೊಂಡ್ ಬರ್ತಾ ಇತ್ತು. ಅದು ಮಧ್ಯದಲ್ಲಿ ಒಂದು ಸ್ವಲ್ಪ ಕುಂದು ಕೊರತೆಗಳಾಯ್ತು. ಅದಾದ ಮೇಲೆ ಆ ತಾಯಿಯ ಸ್ಥಾನವನ್ನ ಯಾರು ತುಂಬಿದ್ರು ಅಂತಂದ್ರೆ ಇವತ್ತು ಆ ಸಮಿತಿಯೇ ತುಂಬಿತು ಅಂತ ಆ ಸ್ಥಾನವನ್ನ. ಅಳಬಾರ್ದು ಅಂತ ಅನ್ಕೊಂತೀವಿ, ಆದ್ರೂ ಅಳು ಬಂದ್ಬಿಡುತ್ತೆ. ಅದು ಆನಂದದ್ದೇ, ಬೇರೆ ಯಾವುದು ಅಲ್ಲ. ಆದ್ರೂ ಬಹಳ ಅಳು ನಿಂತು ಬಿಡ್ಬೇಕು ಅಂತ ಅನ್ಕೊಂಡೆ, ಅದು ಅಲ್ಲಿ ನಿಂತಿದೆ. ಆದ್ರೆ ಇದು ಆನಂದದ ಕಣ್ಣೀರೇ, ಬೇರೆ ಯಾವುದೂ ಅಲ್ಲ, ಅನ್ಯಥಾ ಭಾವಿಸ್ಬೇಡಿ. ಆ ನಿರಂತರ ಪ್ರಸಾದವನ್ನ ನಮ್ಮ ಸೇವಾ ಸಮಿತಿಯ ಊರಿನ ಗ್ರಾಮಸ್ಥರೇ ಆ ತಾಯಿಯ ಸ್ಥಾನವನ್ನ ಇವತ್ತು ತುಂಬಿದ್ದಾರೆ. ಅದಕ್ಕೆ ಭಕ್ತರ ಸಹಕಾರ ಇಲ್ಲದೆ ಆಗೋದಿಲ್ಲ. ಆ ಭಕ್ತರ ಸಹಕಾರ ಇವತ್ತು ಸಾಕ್ಷೀಭೂತವಾಗಿ ನಾವು ಕಾಣ್ತಾ ಇದೀವಿ ಅಂದ್ರೆ ಇವತ್ತಿನ ಕಾರ್ಯಕ್ರಮ ಭಕ್ತರ ಸಹಕಾರ ಹೆಂಗಿದೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮವೇ ಸಾಕ್ಷಿಯಾಗಿರ್ತಕ್ಕಂಥದ್ದು. ಅದರ ನಿಟ್ಟಿನಲ್ಲಿ ಗುರುವಿನ ಪರಂಪರೆಯನ್ನ ಬಿಡ್ಲಿಕ್ಕೆ ಆಗೋದಿಲ್ಲ. ಮಠದಲ್ಲಿ ಪರಂಪರೆ ನಡ್ಕೊಂಡು ಬರ್ತಾ ಇದೆ. ದೈವ ಏನನ್ನ ಅಪ್ಪಣೆ ಮಾಡ್ತದೋ ಅದಕ್ಕೆ ನಾನು ಬದ್ಧನಾಗಿರ್ತಕ್ಕಂಥದ್ದು. ಹಾಗಾಗಿ ಮುಳ್ಳುಗದ್ದೆಯೇ ಪರಂಪರೆ ನಡ್ಕೊಂಡು ಬಂದಿದೆ. ನಾವು ಯಾವತ್ತೇ ಏನೇ ಕಾರ್ಯವನ್ನು ಮಾಡಬೇಕಾದ್ರೂ ನಾವು ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಅಪ್ಪಣೆ ಕೇಳ್ದಲೇ ನಾವು ಯಾವುದೇ ಕಾರ್ಯವನ್ನು ಮಾಡೋದಿಲ್ಲ. ಅದರ ಜೊತೆಗೆ ಗುರುಗಳ ಆವಿಗೆಯನ್ನು ಸಹಿತ ನಾವು ಹೊರಡಿಸ್ತೇವೆ. ಅದು ಶ್ರೀಗಳ ಸಮ್ಮುಖದಲ್ಲಿ, ಭಕ್ತರ ಸಮ್ಮುಖದಲ್ಲಿ ಇಲ್ಲಿಯೇ ಅಪ್ಪಣೆ ಆಗಿಬಿಡ್ಲಿ ಅದು. ಅದಕ್ಕೆ ತಮ್ಮೆಲ್ಲರಿಗೂ ಒಂದು ಮನವಿಯನ್ನು ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಇವತ್ತು ನನಗೋಸ್ಕರ, ಬೇರೆಯವ್ರಿಗೆ ಬೇಡ, ಸ್ವಾರ್ಥವಾಗಿ ಕೇಳ್ತಾ ಇದ್ದೀನಿ ಅಂತ ಅನ್ಕೊಂಬೇಡ್ರಿ, ಯಾರು ಎದ್ದೋಗ್ಬೇಡ್ರಿ. ಪ್ರಸಾದ ತಮಗಾಗೆ ಮಾಡಿರೋದು, ಪ್ರಸಾದ ಬೇರೆಯವ್ರಿಗಲ್ಲ. ಸಾವಕಾಶವಾಗಿ ಪ್ರಸಾದವನ್ನು ಮಾಡ್ರಿ. ಎಲ್ಲವೂ ಕಾರ್ಯಕ್ರಮ ಸುಸೂತ್ರವಾಗಿ ಆಗೋ ತನಕ ಯಾರೂ ಎದ್ದೋಗ್ಬೇಡ್ರಿ ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ. ಅದರಾದ ನಂತರದಲ್ಲಿ ದಾಸೋಹ ತಮಗಾಗೆ ಮಾಡಿರ್ತಕ್ಕಂಥದ್ದು, ಸಾಲಾಗಿ ಹೋಗಿ ಪ್ರಸಾದವನ್ನು ಮಾಡ್ರಿ, ಅವಸರ ಮಾಡಬೇಡ್ರಿ, ಎಲ್ಲರಿಗೂ ಪ್ರಸಾದ ಸಿಗ್ತದೆ. ನಿನ್ನೆ ಒಂದು ಸ್ವಲ್ಪ ಸಮಸ್ಯೆ ಆಯಿತು, ಆ ಸಮಸ್ಯೆ ಏನು ತೊಂದರೆ ಇಲ್ಲ, ಪ್ರಸಾದ ಎಲ್ಲರಿಗೂ ಸಿಕ್ಕತ್ತೆ. ಆದ್ರೆ ಒಂದೇ ಸಲ ಎಲ್ಲರೂ ಹೋಗಿರೋದ್ರಿಂದ ಭಾಳ ಸಮಸ್ಯೆ ಆಯ್ತು. ಆದ್ರೆ ಇವತ್ತು ಅದಾಗದು ಬೇಡ, ಯಾವುದು ತೊಂದರೆ, ಪ್ರಸಾದ ತಮಗಾಗಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತು ದೈವದ ಅಪ್ಪಣೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಆಗಲಿ ಅನ್ನುವಂತಹ ವಿಚಾರವನ್ನು ತಿಳಿಸ್ತಾ, ಮತ್ತು ಪರಮ ಪೂಜ್ಯರ ಆಶೀರ್ವಚನ ಇದೆ. ಆದ್ದರಿಂದ ನನ್ನ ಮಾತಿಗೆ ವಿರಾಮವನ್ನು ಇಡ್ತಾ ಇದ್ದೇನೆ. ಶುಭಂ.
ಅವ್ರ ಮಠದ ಆರೋಗ್ಯಕ್ಕೋಸ್ಕರ ಏನು ಮಾಡಿಲ್ಲ, ಅವರು ಲೋಕ ಕಲ್ಯಾಣಾರ್ಥವಾಗಿ ಮಾಡಿದ್ದಾರೆ. ಉದಾಹರಣೆ, ಅದು ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, 60,000 ನರನಾಡಿಗಳು ಎಲ್ಲರಲ್ಲಿ, ಎಲ್ಲ ಭಕ್ತರಲ್ಲಿ, ಎಲ್ಲ ಗುರುಗಳಲ್ಲಿ ಅವು ಎಲ್ಲವೂ ಕೆಲಸ ಮಾಡಬೇಕು ಅಂತಂದರೆ,
ಈ ಕಡೆಯಿಂದ ಏನೋ ಮಾಡಿಸ್ಬಿಟ್ಟು ನೋಡಂಗ್ ಮಾಡು. ಅವ್ರ ಈ
ಇಲ್ಲಿ ಸ್ವಾಮಿಗಳು ಈ ಕಡೆ ಈ ಕಡೆ ಕುಂತ್ಬಿಟ್ರಲ್ಲ, ಏನು ಮಾಡಕ್ ಬರಲ್ಲ.
ನಾವು ನೀವೆಲ್ಲರೂ 24 ಗಂಟೆ ಒಳಗೆ
ಬೈ ಚಾನ್ಸ್ ಬಂದ್ಬಿಡ್ತಲ್ಲ.
ಒಂದು 8 ಗಂಟೆ ನಿದ್ದೆ ಮಾಡ್ತೀವಿ. ಅವು ಚಲನೆ ವಲನೆಯನ್ನು ಸೇರೋದಿಲ್ಲ.
ಈಗ ಬಂತಲ್ಲ.
ಮತ್ತೆ ಒಂದು 8 ಗಂಟೆ ಬದುಕು ಮಾಡ್ತೀವಿ, ಆವಾಗೂ ಕೂಡ ಅವು ಹಾರ್ಟ್ ಆಗಲಿ, ಮೆಮೊರಿ ಪವರ್ ಆಗಲಿ, ತಲೆಗಳಲ್ಲಿರ್ತಕ್ಕಂಥ ನರಗಳಾಗಲಿ, ಅವು ಯಾವೂ ವರ್ಕ್ ಮಾಡಲ್ಲ. ಅವು ಬದುಕಿನ ಕಡೆಗೆ ಗಮನ ಹರಿಸ್ತಿರ್ತಾವೆ. ಈ ಒಂದು ಇನ್ನೊಂದು 4 ಗಂಟೆ ಬೇರೆ ಸುದ್ದಿ ಮಾತಾಡ್ತೀವಿ. ಉಣ್ಣೋದು ನಮ್ಮನೆ ಅನ್ನ, ಉಡೋದು ನಮ್ಮನೆ ಬಟ್ಟೆ, ಆದರೆ ಮಾತಾಡೋದು ಮಾತ್ರ ಮಂದಿ ಸುದ್ದಿನೇ. ಇನ್ನು 4 ಗಂಟೆ, ಅದ್ರಾಗ ಇನ್ನೊಂದು 4 ಗಂಟೆ ಮತ್ತು ಬೇರೆ ಬದುಕಿನ ಕಡೆಗೆ ನಾವು ಚಲನೆ ವಲನೆಗಳನ್ನು ಮಾಡ್ತೀವಿ. ಸ್ನಾನ, ವಂದನೆ ಮತ್ತು ಜಪ ತಪ. ನೀವು 14 ನಿಮಿಷ, ಗುರುಗಳು 24 ಗಂಟೆನೂ ಕೂಡ 21 ದಿವಸ ಧ್ಯಾನ ಮತ್ತು ಪ್ರಾಣಾಯಾಮ ಮತ್ತು ಮೌನ ಅನುಷ್ಠಾನವನ್ನು ಮಾಡಿದಾರಲ್ಲ, ಅದೇ ರೀತಿಯಾಗಿ ನೀವು ಕೂಡ ಬರೀ 14 ನಿಮಿಷ ನಿಮ್ಮ ಒಂದು ರೂಮಲ್ಲಿ ಕೂರಬೇಕು. ನಿಧಾನಕ್ಕೆ ನಿಮ್ಮ ಮನಸ್ಸಲ್ಲಿ ಓಂ ಅನ್ನೋ ಶಬ್ದವನ್ನು ಉಚ್ಚರಿಸುತ್ತಾ 14 ನಿಮಿಷ ನಿಮ್ಮ ಕಣ್ಣು ಮುಚ್ಕೊಂಡು, ನಿಮ್ಮ ದನ ಕರ ಮಕ್ಕಳು ಮರೆ ಯಾವುದೂ ಬೇಡ, ಒಂದು ದಿವಸಕ್ಕೆ 14 ನಿಮಿಷ ನೀವು ಒಂದು ರೂಮಲ್ಲಿ ಕುತ್ಕೊಂಡು ನೀವು ಧ್ಯಾನ ಮೌನವನ್ನು ಆಚರಿಸಿದರೆ ನಿಮಗೆ BP ಬರಲ್ಲ, ಶುಗರ್ ಬರಲ್ಲ, ಏನೂ ಬರಲ್ಲ. ಆ ಉದ್ದೇಶ ಇದು. ಸುಮ್ಮನೆ ಇದೇನೋ ಮೂಢನಂಬಿಕೆ ಅಂತ ನಾವು ನೀವೆಲ್ಲರೂ ಕೆಲವೊಂದು ಜನ ಇದು ಏನೋ ಮೂಢನಂಬಿಕೆ ಅಂತ ತಿಳ್ಕೊಂಡಿದ್ದೀವಿ. ಈ ಒಂದು ಮೌನಾನುಷ್ಠಾನ ಮಾಡೋದು ಏನಪ್ಪ ಉದ್ದೇಶ ಅಂದರೆ, ಅವ್ರನ್ನ ನೋಡಿ ನಾವು ಕಲಿಬೇಕು. ಎಲ್ಲ ನರನಾಡಿಗಳು ಸರಿ ಇರಬೇಕು ಅಂದರೆ ನೋಡ್ರಿ, ಹೆಚ್ಚು ನಕ್ಕರು ಹಾರ್ಟಿಗೆ ತೊಂದರೆ, ಹೆಚ್ಚು ಹತ್ತರು ಹಾರ್ಟಿಗೆ ತೊಂದರೆ. ಅವೆಲ್ಲವನ್ನು ಬಿಟ್ಟು ಒಂದು 14 ನಿಮಿಷ ನೀವು ನಿಮ್ಮ ದೇಹವನ್ನು BP sugar ಬರ್ದಂಗೆ ನೋಡ್ಕೋಬೇಕು ಅಂದರೆ ನೀವು 14 ನಿಮಿಷ ನೀವು ಧ್ಯಾನವನ್ನು ಮಾಡಿರಿ. ಮಾಡಿದ್ದೇ ಕರೆ ಆದರೆ ಆ ಗುರುಗಳಿಗೆ ನೀವೆಲ್ಲರೂ ಪಾತ್ರರಾಗ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮವನ್ನು ಕೊಡ್ತೀವಿ. ಸಾಂಬ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.